ಎರಡ್ ಸಾವಿರದ ಮೂರಲ್ಲಿ ಆಗಿರೋ ಸೇಲ್ ಡೀಡ್ನ ಇಪ್ಪತ್ತು ವರ್ಷ ಬಿಟ್ಟು ಕೇಸ್ ಹಾಕ್ತಾರೆ ನಮ್ಮ ಮೇಲೆ. ನಾವು ಇವತ್ತವರೆಗೂ ಅಂಕಾರೆಡ್ಡಿ ಆಗಲಿ, ಅಂಕಾರೆಡ್ಡಿ ಮಕ್ಕಳಾದಿ ಮಕ್ಕಳಾಗ್ಲಿ ಮೊಮ್ಮಕ್ಕಳಾಗ್ಲಿ ಯಾರೂ ಸೇಲ್ ಮಾಡಿಲ್ಲ. ನಾವು ಯಾರಿಗೂ ಎಲ್ಲೂ ಮಾರಾಟ ಮಾಡಿಲ್ಲ. ಇಪ್ಪತ್ತ್ ಮೂರಲ್ಲಿ ಎಕ್ಸ್ ಪಾರ್ಟಿ ಸ್ಟೇ ಅಂದ್ಬಿಟ್ಟು ನಮಗೆ ಎಕ್ಸ್ ಪಾರ್ಟಿ ಸ್ಟೇ ಅಂದ್ಬಿಟ್ಟು ಅವ್ನು ತೊಗೊಂಡ್ಬಂದಿರ್ತಾನೆ. ನಾವು ಅವಾಗ ಕೋರ್ಟ್ಗೆ ಹೋಗ್ತೀರಿ. ಕೋರ್ಟ್ ವೀಣಾ ಶ್ರೀನಿವಾಸ್, ಆಮೇಲೆ ಗಿರಿಜಾ ನಾಗರಾಜು, ಸುನೀಲ್ ಕುಮಾರ್ ಜೈನ್ ಅವ್ರ ಮೇಲೆ ಕೇಸ್ ಹಾಕ್ತೀರಿ.
ಏಳು ಎಕರೆ ಜಾಗ ಇದೆ. ಆ ಜಾಗದಲ್ಲಿ ಅಂಬೇಡ್ಕರ್ ಪ್ರತಿಮೆ ಹಾಕು, ನಾಮಫಲಕ ಹಾಕು, ಎಲ್ಲ ಬೋರ್ಡೆಲ್ಲ ಹಾಕು.
Bengaluru ಒಂದು ಹೈಟೆಕ್ ಸಿಟಿ, ಇದೊಂದು I T B T ನಗರಿ. ಎಂಥವ್ರಿಗಾದ್ರೂ ಕೂಡ ಬೆಂಗಳೂರಿನಲ್ಲಿ ಒಂದು ಸೈಟ್ ತಗೊಳ್ಬೇಕು, ಜಮೀನನ್ನ ಮಾಡಬೇಕು, ಇಲ್ಲೊಂದು ಮನೆಯನ್ನು ಕಟ್ಟಬೇಕು ಎನ್ನುವಂತ ಆಸೆ ಸಹಜವಾಗಿ ಇರುತ್ತೆ. ಇಲ್ಲೊಂದು ಕಡೆ ಪಿತ್ರಾರ್ಜಿತ ಸ್ವತ್ತಾಗಿದ್ದು ಆ ಒಂದು ಸ್ವತ್ತಿನಲ್ಲಿ ಮಾಲೀಕರ ಗಮನಕ್ಕೆ ಬಾರದೆ ಜಿ ಪಿ ಎ, ಅದು ಕೂಡ ನೋಟ್ರಿ ಮಾಡಿರುವಂತ ಅನ್ ರಿಜಿಸ್ಟರ್ಡ್ ಜಿ ಪಿ ಎ ಮಾಡಿಕೊಂಡು ಈಗ ನಮಗೆ ಇಲ್ಲಿ ಎರಡು ಸೈಟ್ಗಳನ್ನ ಮಾರಿದ್ದಾರೆ ಅಂತ ಹೇಳಿ ವ್ಯಕ್ತಿಯೋರ್ವರು ಬಂದು ನಮಗೆ ತೊಂದರೆಯನ್ನ ಕೊಡ್ತಾ ಇದ್ದಾರೆ. ಪದೇ ಪದೇ ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಹೇಳ್ತಾರೆ, ಅವರ ಹೆಸರಿನಿಂದ ನಮಗೆ ಕಿರುಕುಳವನ್ನ ನೀಡ್ತಿದ್ದಾರೆ ಅಂತ ಹೇಳಿ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಮೈಲ್ಸಂದ್ರ ಗ್ರಾಮದ ಸರ್ವೆ ನಂಬರ್ ನೂರ ನಲವತ್ತು ಬಾರ್ ಎರಡರ ಅಂಕಾರೆಡ್ಡಿ ಮತ್ತು ಅವರ ಕುಟುಂಬಸ್ಥರು ಈ ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡ್ತಿದ್ದಾರೆ. ಬಾಬಾ ಸಾಹೇಬರ ಹೆಸರನ್ನ ಹೀಗ್ ದುರ್ಬಳಕೆ ಮಾಡ್ಕೊಳ್ಬಾರ್ದು, ಹಾಗೆಯೇ ಇದೊಂದು ಖಾಸಗಿ ಸ್ವತ್ತಾಗಿದೆ, ಸರ್ಕಾರಿ ಸ್ವತ್ತುಗಳಲ್ಲಿ ಬೇಕಿದ್ರೆ ಬಾಬಾ ಸಾಹೇಬರ ಹೆಸರನ್ನು ಅವರ ಭವನವನ್ನು ನಿರ್ಮಾಣ ಮಾಡಿಕೊಳ್ಳಿ ಅಂತೇಳಿ ಇಲ್ಲಿನ ಸ್ಥಳೀಯ ದಲಿತ ಮುಖಂಡರು ಕೂಡ ಹೇಳ್ತಿದ್ದಾರೆ. ಇನ್ನು ಈ ಒಂದು ಜಮೀನಿನ ಅಂಕಾರೆಡ್ಡಿರವರ ಮೊಮ್ಮಗನಾದಂತ ಅರ್ಜುನ್ ರೆಡ್ಡಿ, ಈ ಒಂದು ಜಮೀನು ನಮ್ಮ ಪಿತ್ರಾರ್ಜಿತ ಸ್ವತ್ತಾಗಿ ಬಂದಿರತಕ್ಕಂಥದ್ದು, ನಾವು ಹತ್ತೊಂಬತ್ ನೂರ ಅರವತ್ತ ಎಂಟರಿಂದ ಸ್ವಾಧೀನದಲ್ಲಿದ್ದೇವೆ, ನಾವು ಯಾರಿಗೂ ಕೂಡ ಒಂದಿಂಚು ಭೂಮಿಯನ್ನು ಕೂಡ ನಾವು ಮಾರ್ಲಿಲ್ಲ. ಇವರು ಎಲ್ಲವೂ ಕೂಡ ನಕಲಿ ದಾಖಲಾತಿಗಳನ್ನ ತಂದು ಈ ರೀತಿಯಾಗಿ ಅನಗತ್ಯವಾದಂತ ಕಿರುಕುಳವನ್ನ ಕೊಡ್ತಿದ್ದಾರೆ. ಈಗಾಗಲೇ ನಮಗೆ ಎಲ್ಲ ನ್ಯಾಯಾಲಯಗಳಲ್ಲೂ ಕೂಡ ನಮ್ಮ ಪರವಾದಂತಹ ತೀರ್ಪು ಬಂದಿದೆ ಅಂತ ಹೇಳಿ ವಾದವನ್ನ ಮಂಡಿಸ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಒಂದಷ್ಟು ವಾಕ್ಸಮರಗಳು ಕೂಡ ನಡೆದಿದೆ. ಅಸಲಿಯಾಗಿ ಈ ಜಮೀನು ಯಾರ್ದು, ದಾಖಲಾತಿಗಳು ಏನ್ ಹೇಳ್ತವೆ, ಆ ನಂತರ ಈ ಒಂದು ಜಮೀನಿಗೆ ಸಂಬಂಧಪಟ್ಟಂತದ್ದನ್ನ ಅವರು ತಮ್ಮದೇ ಜಮೀನು ಅಂತೇಳಿ ವಾದವನ್ನ ಮಂಡಿಸ್ತಿದ್ದಾರೆ. ಇಲ್ಲಿನ ಸ್ಥಳೀಯ ದಲಿತ ಮುಖಂಡರುಗಳು ಇಲ್ಲಿ ಅದು ಅದೊಂದು ಖಾಸಗಿ ಭೂಮಿಯಾಗಿದೆ, ಈ ರೀತಿಯಾಗಿ ಬಾಬಾ ಸಾಹೇಬರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಬಾರ್ದು ಅಂತೇಳಿ ತಿಳಿಸುತ್ತಾರೆ. ಈ ಒಂದು ಜಾಗದಲ್ಲಿ ನಾನು ಸೈಟ್ ಅನ್ನ ಖರೀದಿಸಿದ್ದೇನೆ, ಇಲ್ಲಿ ದಲಿತ ಸಂಘರ್ಷ ಸೇನೆಯ ಕೇಂದ್ರ ಕಚೇರಿಯನ್ನ ತೆರಿತೇನೆ, ಆದ್ರೆ ಇದಕ್ಕೆ ನಮ್ ನಮ್ಮವರಲ್ಲೇ ತಂದಿಟ್ಟು ಮೇಲ್ವರ್ಗದವರು ತಮಾಷೆ ನೋಡ್ತಿದ್ದಾರೆ ಎನ್ನುವಂತ ಗಂಭೀರ ಆರೋಪವನ್ನು ಕೂಡ ದಲಿತ ಸಂಘರ್ಷ ಸೇನೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ಎ ಗೋಪಾಲ್ ರವರು, ಹಾಗೆಯೇ ಇಲ್ಲಿ ನಾನು ಸೈಟ್ ಅನ್ನ ಖರೀದಿಸಿದ್ದೇನೆ ಎನ್ನುವಂತ ವಾದವನ್ನು ಕೂಡ ನಿನ್ನೆ ದಿನ ಅವರು ವಾದವನ್ನ ಮಂಡಿಸಿದ್ರು. ಆ ಒಂದು ತುಣುಕನ್ನ ನೋಡ್ತಾ ಈಗ ಅಂಕಾರೆಡ್ಡಿರವರ ಮೊಮ್ಮಗ ಅರ್ಜುನ್ ರೆಡ್ಡಿ ಮತ್ತು ಇತರರು ಏನ್ ಮಾತನಾಡಿದ್ರು, ಅಲ್ಲಿ ನಡೀತಾ ಇರುವಂತದ್ದಾದ್ರು ಏನು ಹತ್ತಿರ ಅದೆಲ್ಲವನ್ನು ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಸರ್ವೆ ನಂಬರು ಎಂಬತ್ತು ಬಾರ್ ಒಂದು, ಹೊಸ ಸರ್ವೆ ನಂಬರು ನೂರ ನಲವತ್ತು.
ಮತ್ತೆ ಬಂದ್ಬಿಟ್ಟು ನಮ್ಮ ದಲಿತರನ್ನ ದಲಿತರ ಮೇಲೇನೆ ಎತ್ತು ಕಟ್ತಾ ಇದ್ದಾರೆ ಅಂತ ಒಂದು ಆರೋಪ ಮಾಡ್ತಾ ಇದ್ದಾರೆ.
ಟೋಟಲಿ ಒಟ್ಟಿಗಿರೋ ಜಾಗ ಎರಡು ಎಕರೆ.
ನಿಮ್ಗೆ ಯಾರು ಸೇಲ್ ಡೀಡ್ ಮಾಡಿಕೊಟ್ಟಿದ್ದಾರೆ? ಒಂದು ಮ್ಯಾನ್ಯುಯಲ್ ಜಿ ಪಿ ಮಾಡಿಕೊಟ್ಟಿರ್ತಾರಲ್ಲ, ಅವ್ರು ದಲಿತರ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವ ಭಾವಚಿತ್ರ ಇರೋರನ್ನ ಹರಿದಾಕಿದ್ದಾರೆ ಅಂತೇಳಿ ನಮ್ಮ ಕಾರ್ಯಕರ್ತರೆಲ್ಲ ಇಲ್ಲಿ ಪ್ರತಿಭಟನೆನ ಹಮ್ಮಿಕೊಳ್ತಾರೆ.
ಬಾಬಾ ಸಾಹೇಬ್ರು ಹೇಳಿದಾರ? ಬಾಬಾ ಸಾಹೇಬ್ರು ಏನು ಹೇಳಿರೋದು? ಶಿಕ್ಷಣ ಸಂಘಟನೆ ಹೋರಾಟ.
ಇವತ್ತು ಅವ್ರು ಬರೋಕ್ಕಾಗ್ದಿರಾ ನಮ್ಮ ದಲಿತ ಸಮುದಾಯದವ್ರನ್ನ ಎತ್ಕೊಂಡಂತ ಕೆಲಸ ಮಾಡ್ತಾರೆ. ನಮ್ಮ ದಲಿತ ಸಮುದಾಯದ ಒಬ್ಬ ನಮ್ಮ ಮುಖಂಡನ ಇಟ್ಕೊಂಡು ಅಟ್ರಾಸಿಟಿ ಕೇಸ್ಗಳು ಮಾಡೋಂಥದ್ದು ಮಾಡ್ತಾ ಇದ್ದಾರೆ.
ನೋಟಿಸು ನಮಗೆ ನಮ್ಮದು ಜಾಗ, ಸರ್ವೆ ನಂಬರ್ ಅವ್ರದ್ದಿರೋದು eighty bar one eighty bar one ಅಂತಿರೋದು. ಅದು ಅಲ್ಲಿ ಇಲ್ಲಿ ಐಡೆಂಟಿಫೈ ಇಲ್ಲ ಜಾಗ. ಅವ್ರು ನಮ್ಮದು ಜಾಗ ಅಂತ ಇಲ್ಲಿ ಬಂದು ಕ್ಲೈಮ್ ಮಾಡ್ತಾ ಇದ್ದಾರೆ. ಎರಡು ಇವಾಗ ಇಲ್ಲಿ ಮೇನ್ ರೋಡ್ ಅಂತೇಳಿ ನಮಗೆ ಇಲ್ಲಿ ಇಲ್ಲಿ ಇವತ್ತಿಷ್ಟು ಬೆಲೆ ಬಾಳ್ತಿದೆ ಅಂತೇಳಿ ಎರಡು ಸಾವಿರದ ಮೂರಲ್ಲಿ ಆಗಿರೋ ಸೇಲ್ ಡೀಡ್ನ ಇಪ್ಪತ್ತು ವರ್ಷ ಬಿಟ್ಟು ಕೇಸ್ ಹಾಕ್ತಾರೆ ನಮ್ಮ ಮೇಲೆ. ನಾವು ಇವತ್ತವರೆಗೂ ಅಂಕಾರೆಡ್ಡಿ ಆಗಲಿ, ಅಂಕಾರೆಡ್ಡಿ ಮಕ್ಕಳಾದಿ ಮಕ್ಕಳಾಗ್ಲಿ ಮೊಮ್ಮಕ್ಕಳಾಗ್ಲಿ ಯಾರೂ ಸೇಲ್ ಮಾಡಿಲ್ಲ. ಇದು ಮೂಲ ಆಸ್ತಿ. ಕೋರ್ಟ್ ಪಾರ್ಟಿಷನ್ ಡೀಡ್ ಆಗಿದೆ. F D P six six bar two thousand ತರ್ಟೀನಲ್ಲಿ ಆಗಿದೆ. ಭಾಗಪತ್ರಗಳು ಮೂವರೆಗೂ ಆಯಿತು, ಕೋರ್ಟ್ ಥ್ರೂ ಆಯಿತು. ಅದಾದಮೇಲೆ ನಾವು ನಮ್ಮ ನಾವು ಪೊಸಿಷನಲ್ಲಿ ಇದ್ದೀರಿ, ಸ್ಕೆಚ್ ಆಗಿದೆ, ಸರ್ವೆ ರೆಕಾರ್ಡ್ಸ್ ಇದೆ, ಎಲ್ಲ ಇದೆ, ಪೊಸಿಷನ್ ಇದ್ದೀರಿ. ಅದ್ ಕಡೆನೂ ನಮ್ಮದೇ ಜಾಗ, ಇದ್ ಕಡೆನೂ ನಮ್ಮದೇ ಜಾಗ. ನಾವು ಯಾರಿಗೂ ಎಲ್ಲೂ ಮಾರಾಟ ಮಾಡಿಲ್ಲ. ಇಪ್ಪತ್ತ್ಮೂರಲ್ಲಿ ಎಕ್ಸ್ ಪಾರ್ಟಿ ಸ್ಟೇ ಅಂದ್ಬಿಟ್ಟು ನಮಗೆ ಎಕ್ಸ್ ಪಾರ್ಟಿ ಸ್ಟೇ ಅಂದ್ಬಿಟ್ಟು ಅವ್ನು ತೊಗೊಂಡ್ಬಂದಿರ್ತಾನೆ. ನಾವು ಅವಾಗ ಕೋರ್ಟ್ಗೆ ಹೋಗ್ತೀರಿ. ಕೋರ್ಟ್ಗೆ ಹೋದ್ಮೇಲೆ ಸ್ಟೇ ವೇಕೇಟ್ ಆಗುತ್ತೆ. ಅದಾದ್ಮೇಲೆ ಏನು ಮಾಡ್ತಾನೆ, ನೆಕ್ಸ್ಟು ಇನ್ನೊಂದು ಕೋರ್ಟ್ಗೆ ಹೋಗ್ತಾನೆ, ಅಲ್ಲೂ ಸ್ಟೇ ಕೊಟ್ಟಿಲ್ಲ. ಆಗ ನಾವೇನು ಮಾಡ್ತೀರಿ, ಹಿಂಗೆಲ್ಲ ತೊಂದರೆ ಮಾಡ್ತಾ ಇದ್ದಾಗ ನಾವೊಂದು ಸ್ಟೇ ನಾವೊಂದು ಕೇಸ್ ಹಾಕ್ತೀರಿ ಅವ್ರ ಮೇಲೆ. ವೀಣಾ ಶ್ರೀನಿವಾಸ್, ಆಮೇಲೆ ಗಿರ್ಜಾ ನಾಗರಾಜು, ಸುನೀಲ್ ಕುಮಾರ್ ಜೈನ್ ಅವ್ರ ಮೇಲೆ ಕೇಸ್ ಹಾಕ್ತೀರಿ. ಆ ಕೇಸಲ್ಲಿ ನಮಗೆ ಸ್ಟೇ ಕೊಟ್ಟಿರ್ತಾರೆ, ಇಂಜೆಕ್ಷನ್ ಆರ್ಡರ್ ಇರುತ್ತೆ. ನಮ್ಮದು ಇದು ಪೊಸಿಷನ್ನು, ನಮ್ಮದು ಜಾಗ, ನೀವೇ ನೀವೇ ಪೊಸಿಷನ್ ಅಲ್ಲಿ ಇರೋದು ಅಂತ ಕೂಡ ಆರ್ಡರ್ ಆಗಿದೆ ನಮ್ಮ ಹತ್ರ. ಪೊಸಿಷನ್ ಯಾರು ಬರಬಾರ್ದು ಅಂತ ಆರ್ಡರ್ ಆಗಿರುತ್ತೆ. ಆ ಆರ್ಡರ್ ಇಂಜೆಕ್ಷನ್ ಆರ್ಡರ್ ಆದಮೇಲೆ ಅವನೇನು ಮಾಡ್ತಾನೆ, ಸುನೀಲ್ ಕುಮಾರ್ ಜೈನ್ ಅವರು ಅವರು ಅವ್ರ ನಾದ್ನಿಯಾದ ಅಮೃತ ವರ್ಷಿಣಿಗೆ ಇದು ಜಿ ಪಿ ಆರ್ ರಿಜಿಸ್ಟರ್ ಮಾಡಿಸ್ತಾನೆ. ವೀಣಾ ಕೋರ್ಟಲ್ಲಿ ಕೇಸ್ ಹಂಗೆ ಮಾಡಿದ್ದಾರೆ ಅವರು. ಕೋರ್ಟಲ್ಲಿ ಅವ್ರಿಗೂ ನೋಟಿಸ್ ಹೋಗಿದೆ, ಕೋರ್ಟಲ್ಲಿ ವಕಾಲತ್ತು ಹಾಕಿದ್ದಾರೆ, ಕೋರ್ಟ್ ಎಂಟ್ರಿ ಆಗಿದ್ದಾರೆ, ಎಲ್ಲ ಆದ್ರೂ ಆಮೇಲೆ ಅವ್ರು ಹೋಗಿ ಜಿ ಪಿ ಆರ್ ರಿಜಿಸ್ಟರ್ ಮಾಡ್ತಾರೆ ಅವ್ರ ನಾದ್ನಿಗೆ ಅಕ್ರಮವಾಗಿ ರಿಜಿಸ್ಟರ್ ಮಾಡಿದ್ದಾರೆ. ನೈನ್ ನಮ್ಮದು ನಮ್ಮ ಕೇಸ್ ನಂಬರ್ ಬಂದು ten ninety seven bar two thousand twenty three. ಅವು ಅವ್ರು ನಮ್ಮ ಕೇಸ್ ಹಾಕಿದ್ದು eight forty one bar two thousand twenty three, eight forty three bar two thousand twenty three. ಅದ್ರಲ್ಲಿ ಸ್ಟೇ ಸ್ಟೇ ಕೂಡ ವೇಕೆಟ್ ಆಯಿತು. ನೆಕ್ಸ್ಟ್ ಆಮೇಲೆ ಇನ್ನೂ ಇನ್ನೆರಡು ಕೇಸ್ ಹಾಕಿದ್ರು, ಅದನ್ನು ಸ್ಟೇ ಸಿಕ್ಕಿಲ್ಲ. ಆಮೇಲೆ ಅಮೃತ ವರ್ಷಿಣಿ ಅನ್ನೋ ಅವ್ರ ನಾದ್ನಿಗೆ ಸೇಲ್ ಡೀಡ್ ಮಾಡ್ತಾರೆ. ಸೇಲ್ ಡೀಡ್ ನಮ್ದು ಇಂಜೆಕ್ಷನ್ ಆರ್ಡರ್ ಇದ್ದಾಗ, ನಮ್ದು ಇಂಜೆಕ್ಷನ್ ಇದ್ರೂ ಸೇಲ್ ಡೀಡ್ ಮಾಡಿರ್ತಾರೆ. ಆಮೇಲೆ ತಿರ್ಗಾ ಅಮೃತ ವರ್ಷಿಣಿ ಏನು ಮಾಡ್ತಾರೆ, ತಿರ್ಗಾ ನಮ್ಗೆ ನೋಟಿಸ್ ಕಳಿಸ್ತಾರೆ ಕೋರ್ಟ್ಗೆ.
ನೈನ್ಟೀನ್ ಟೆನ್ನು ಹಾಗೂ ನೈನ್ಟೀನ್ ಟೆನ್ ಹಾಗೂ nineteen eleven of two thousand twenty three ಅಲ್ಲಿ ಸ್ಟೇ ಸಿಕ್ಕಿಲ್ಲ ಅಂತ ವಿಡ್ರಾ ಮಾಡ್ಕೊಂತಾರೆ. ನೆಕ್ಸ್ಟ್ ಅವರೇ ವಾಪಸ್ ತಗೊಂತಾರೆ ಸ್ಟೇ ಸಿಕ್ಕಿಲ್ಲ ಅಂತ. ಸ್ಟೇ ಸಿಕ್ಕಿದ್ರೆ ಇಲ್ಲಿ ಪೊಸಿಷನ್ ಬರೋದಕ್ಕೆ ತೊಂದರೆ ಮಾಡೋದಕ್ಕೆ, ನಮಗೆ ನಮ್ಮ ಜಾಗ ತೊಂದರೆ ಮಾಡೋದಕ್ಕೆ, ಕಬ್ ಕಬ್ಜಾ ಮಾಡ್ಕೊಳೋದಕ್ಕೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅವರು. ಆಮೇಲೆ ತಿರ್ಗಾ next nineteen forty five of two thousand twenty three, nineteen forty six of two thousand twenty three ತಿರ್ಗಾ ಕೋರ್ಟ್ ನ್ಯಾಯಾಲಯಕ್ಕೆ ಹೋಗ್ತಾರೆ. ಅಲ್ಲೂ ಸ್ಟೇ ಸಿಗಲ್ಲ, ಅಲ್ಲೂ ವಿಡ್ರಾ ಮಾಡ್ಕೊತಾರೆ. ಇವೆಲ್ಲ ಆಗಲ್ಲ, ಲಾಸ್ಟ್ಗೆ ಇವೆಲ್ಲ ಏನು ನಡೆಯಲ್ಲ. ನಮ್ಮ ಮೇಲೆ ಹದಿನಾಲ್ಕು ಕೇಸ್ ಹಾಕಿರ್ತಾರೆ ನ್ಯಾಯಾಲಯಕ್ಕೆ. ನ್ಯಾಯಾಲಯದಲ್ಲಿ ಅವ್ರಿಗೆಲ್ಲೂ ಆರ್ಡರ್ ಆಗಿರಲ್ಲ. ನಾವು ನಾವು ನಮ್ಗೆ ಇಂಜೆಕ್ಷನ್ ಆರ್ಡರ್ ಇದೆ, ಇದೆಲ್ಲ ಆಗಲ್ಲ ಅಂತೇಳಿ ಲಾಸ್ಟ್ಗೆ ಒಬ್ಬ ಒಂದು ಡಿ ಎಸ್ ಎಸ್ ಸಂಘಟನೆಗೆ ಒಂದು G P A register G P A unregistered notary ಸಕ ಸಂಘಟನೆ ಮುಖಂಡೆಗೆ ಆತ ಗೋಪಾಲ್ ಅಂತೇಳಿ ಆತ ಆತನಿಗೆ ಜೂನ್ ಹದಿನಾಲ್ಕನೇ ತಾರೀಕು ಜಿ ಪಿ ಎ ಕೊಟ್ಟಿರ್ತಾರೆ ಅಮೃತ ವರ್ಷ ಇಪ್ಪತ್ತೈದು ಈ ವರ್ಷ. ಸ್ಟೇ ಇದ್ರೂ ಜಿ ಪಿ ಎ ತಗೊಂಡಿರ್ತಾರೆ. ಅನ್ ಅನ್ರಿಜಿಸ್ಟರ್ಡ್ ನೋಟ್ರಿ ಅನ್ರಿಜಿಸ್ಟರ್ಡ್ ಮಾಡಿಕೊಂಡು ಏಕಾಏಕಿ ಹದಿನಾಲ್ಕನೇ ತಾರೀಕು ಜಿ ಪಿ ಎ ಮಾಡಿಕೊಂಡು ಏಕಾಏಕಿ ಹದಿನಾ ಹದಿನಾರನೇ ತಾರೀಕು ನಮ್ಮ ಜಾಗಕ್ಕೆ ತಗೊಬಂದು ಬೋರ್ಡ್ ಸಂಘಟನೆಯವ್ರನ್ನ ಅವ್ರನ್ನ ಇವ್ರನ್ನ ಕರ್ಕೊಂಬಂದು ಡಿ ಎಚ್ ಎಸ್ ಬೋರ್ಡ್ನ ರಾತ್ರಿ ಒಂಬತ್ತು ಗಂಟೆಯಲ್ಲಿ ಆಡ್ ಹಾಕ್ತಾರೆ. ಸ್ಟೇ ಇದ್ರೂ ನೈಟ್ ಒಂಬತ್ತು ಗಂಟೆಯಲ್ಲಿ ತಗೊಂಬಂದು ಹಾಕ್ತಾರೆ. ಅಲ್ಲಿ ಹಾಕಿದ್ಮೇಲೆ ನಾವು ಸರಿ ಆಯಿತು, ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ಮ ಗೌರವ ಕೊಡಬೇಕು, ನಾವು ಏನು ಅದ್ರ ಅದರಲ್ಲಿ ಏನು ಇದು ಮಾಡಬಾರ್ದು ಅಂತೇಳಿ ಸರಿ ಇರಲಿ ನಾವು ಕೋರ್ಟ್ ಮುಖಾಂತರ ಹೋಗೋಣ, ಅಷ್ಟೇ ಇದು ಮಾಡೋಣ, ಗಲಾಟೆ ಮಾಡೋದು ಬೇಡ ಅಂತೇಳಿ ನಮ್ಮ ಮೇಲೆ ಧಮಕಿ ಎಲ್ಲ ಹಾಕಿದ್ರು. ಎಲ್ಲ ಒಂದು ಸುಮಾರು ಲೇಡೀಸ್ ಅವ್ರನ್ನ ಕರ್ಕೊಂಬಂದು ಒಂದು ಸುಮಾರು ಒಂದು ಒಂದು ಐವತ್ತರಿಂದ ನೂರು ಜನ ಹುಡುಗರ್ನ ಅವ್ರ ಇವ್ರನ್ನ ಕರ್ಕೊಂಬಂದು ನಮ್ಮ ಮೇಲೆಲ್ಲ ಧಮಕಿ ಹಾಕಿ ಎಲ್ಲ ಇದು ಮಾಡಿದ್ರು. ನಾವು ಆಮೇಲೆ ನಾವು ಇದೇ ಸ್ಟೇ ಮುಖಾಂತರ ಹೋಗಿ ನಾವು ಇದನ್ನೆಲ್ಲ ಫೋಟೋ ಎಲ್ಲ ನಾವು ಕೋರ್ಟಲ್ಲಿ ಹಾಕಿ ಇದೆಲ್ಲ ಮಾಡಿದ್ದಕ್ಕೆ ನಮಗೆ ಪ ಈ ಆರ್ಡರ್ ಮುಖಾಂತರ ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಆರ್ಡರ್ ಕೊಟ್ಟರು. ಪೊಲೀಸ್ ಪ್ರೊಟೆಕ್ಷನ್ ಆರ್ಡರ್ ಕೊಟ್ಟಾಗ ನಾವು ಅದ್ರ ಅದ್ರ ಪ್ರಕಾರ ನಾವು ನಾವು ನಮ್ಮ ನಮ್ಮ ಜಾಗದಲ್ಲಿ ನಾವು ಪೊಸಿಷನಲ್ಲೇ ಇದ್ದೀವಿ. ನಮ್ಮ ಮೇಲೆ ಅಟ್ರಾಸಿಟಿನೂ ಕೇಸ್ ಹಾಕಿದ್ದಾರೆ, ಸುಳ್ಳು ಸುಳ್ಳು ಅಟ್ರಾಸಿಟಿ ಕೇಸ್ ಹಾಕಿ ನಮ್ಮ ಜಾಗಕ್ಕೆ ಅವರೇ ಬಂದು ನಮ್ಮ ಮೇಲೆ ಕೇಸ್ ಹಾಕಿ ಸ್ಟೇ ಇದ್ರೂ ಇಂಜೆಕ್ಷನ್ ಆರ್ಡರ್ ಇದ್ರೂ ಪೊಲೀಸ್ ಪ್ರೊಟೆಕ್ಷನ್ ಆರ್ಡರ್ ಇದ್ರೂ ಎಲ್ಲ ಇದ್ರು ನಮ್ಮ ಮೇಲೇ ಅಟ್ರಾಸಿಟಿ ಕೇಸ್ ಹಾಕಿ ನಮ್ಮ ಮೇಲೇನೆ ಸುಳ್ಳು ಕೇಸ್ ಹಾಕಿ ನಮ್ಮನ್ನ ಎದುರಿಸಿ ಎಲ್ಲ ಮಾಡಿ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಅಟ್ರಾಸಿಟಿ ಕೆ ಅಟ್ರಾಸಿಟಿದು ಹೈಕೋರ್ಟಲ್ಲಿ ಸ್ಟೇ ಸಿಕ್ಕಿದೆ ನಮಗೆ. ಇವತ್ತು ಒಂದು ಸುಮಾರು ಒಂದು ಲೇಡೀಸ್ ಒಂದು ಹತ್ತು ಜನ, ಅವರು ಜೆಂಟ್ಸ್ ಒಂದು ಇಪ್ಪತ್ತ್ಮೂರು ಜನ ಬಂದು ಸ್ಟೇ ಇದ್ರು ಕೂಡ ಪೊಲೀಸ್ ಪ್ರೊಟೆಕ್ಷನ್ ಇದ್ರು ಕೂಡ ಈ ಇಷ್ಟು ಜನ ಬಂದು ಇಲ್ಲಿ ನಮ್ಮ ಜಾಗದ ಹತ್ರ ಬಂದು ನಿಂತ್ಕೊಂಡು ಸ್ವಲ್ಪ ನಮ್ಮನ್ನೆಲ್ಲ ಎಲ್ಲರನ್ನೂ ಒಂಥರ ಇದೆ, ಎಲ್ಲರನ್ನೂ ಇಲ್ಲಿ ಇರೋರ್ನೆಲ್ಲ ಎದುರಿಸಿ ಬೆದರಿಸಿ ಈ ಥರ ಮಾಡಿ ಇಲ್ಲಿ ಬಂದು ಹೋಗಿದ್ದಾರೆ.
ಏನು ಇಲ್ಲ, ಇದು ಅವ್ರಿಗೂ ಇದಕ್ಕೆ ಸಂಬಂಧ ಇಲ್ಲ. ಅವ್ರದ್ದು ಸೇಲ್ ಡೀಡ್ ಎಲ್ಲಿದೆ ನಮಗೂ ಅದಕ್ಕೆ ಸಂಬಂಧ ಇಲ್ಲ. ನಮ್ ನಮ್ದು ಇಲ್ಲಿ ಸೇಲ್ ಡೀಡ್ ಇದೆ, ಸರ್ವೆ ರೆಕಾರ್ಡ್ಸ್ ಇದೆ, ಕೋರ್ಟ್ ಡಿಗ್ರಿ ಇದೆ, ಪಾರ್ಟಿಷನ್ ಡಿಗ್ರಿ ಇದೆ, ಎಲ್ಲ ಅವ್ರ ಹದಿನಾಲ್ಕು ಕೇಸ್ ಹಾಕಿರೋದನ್ನು ವಿಡ್ರಾ ಆಗಿದೆ. ನಾವು one zero nine seven case ನಂಬರಲ್ಲಿ case ನಡೀತೆ, ಡಿಕ್ಲರೇಷನ್ ಹಾಕೊಂಡಿದ್ದೀರಿ. ನಮ್ಮ ಪರವಾಗಿ ಸ್ಟೇನು ಇದೆ, ಪೊಲೀಸ್ ಪ್ರೊಟೆಕ್ಷನ್ ಆರ್ಡ್ರು ಇದೆ. ನಿಮ್ಗೆಲ್ಲ ದಾಖಲೆನೂ ಕೊಡ್ತೀನಿ ನಾನು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬೋರ್ಡ್ನ ತಂದಾಕಿರ್ತಾರೆ.
ಹಾಂ ಹಾಂ
ಆದ್ರಿಂದ ನಾವು ಗ್ರಾಮಸ್ಥರೆಲ್ಲ ಸೇರ್ಬಿಟ್ಟು ನಮ್ ಗಮನಕ್ಕೆ ಬಂದಿರಲ್ಲ. ರಾತ್ರಿ ಹೊತ್ತು ಹಾಕುವಂಥದ್ದೇನಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೋರ್ಡ್ನ ತಂದು
ಅಲ್ಲ, ನಿಮ್ಮೂರಲ್ಲಿ ಹಾಕ್ಬೇಕಾದ್ರೆ ನೀವು ದಲಿತರು, ನಿಮ್ಗೇನು ವಿಶ್ವಾಸ ತಗೊಂಡ್ ಮಾಡ್ಲಿಲ್ವಾ?
ಆ ನೋಡಿ ಮಾಡ್ಲೇ ಇಲ್ಲ. ನಾವು ಇದ್ರೆ ಅಲ್ಲ ಇಲ್ಲಿ ದಲಿತರು ಯಾರಾದ್ರೂ ಇದ್ದಾರಾ ಹೇಳಿ ನೋಡೋಣ. ಹಾ, ಅವ್ರು ಅವ್ರೇನ ದಲಿತರು, ನಾವೆಲ್ಲ ಯಾರು? ಹಾಗಾದ್ರೆ ದಲಿತರನ್ನ ದಲಿತರನ್ನ ಎತ್ ಕಟ್ತಾ ಇದಾರೆ ಅಂತಾರೆ. ಈಗ ಇವರು ಗೋಪಾಲ್ ಅವರೇ ಹೋಗ್ಬಿಟ್ಟು ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದಲಿತರ ಮೇಲೆ ಮಾಡುವಂತ ಕೆಲಸಗಳ ನೀವು ಒಬ್ಬ ರಾಜ್ಯಾಧ್ಯಕ್ಷರಾಗಿ.
ಅಂದ್ರೆ ಅಂಬೇಡ್ಕರ್ ಸಾಹೇಬರಿಗೆ ಅಪಮಾನ ಮಾಡ್ತಾ ಇದ್ದಾರೆ ಇವರು.
ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಸತ್ಯ ಇದು. ಆ ಯಾರು ಮಾಡಿದ್ದಾರೆ ಅಪಮಾನ ಅನ್ನೋದು ಅವ್ರ ಆತ್ಮಸಾಕ್ಷಿಗೆ ಗೊತ್ತು. ನಾವು ಏನ್ ಮಾಡಿದೀರಿ ಅನ್ನೋದು ನಿಮ್ಮ ಮಾಧ್ಯಮ ಮಿತ್ರರಿಗೂ ಗೊತ್ತು. ನಾವು ಆಲ್ರೆಡಿ ಬೋರ್ಡ್ ತೆಗ್ಸಿದಾಗಿಂದಾನು ನಮ್ಗೆಲ್ಲ ಎಲ್ರು ಎಲ್ರ ಕಡೆಯಿಂದನೂ ಒಳ್ಳೆ ಕೆಲಸ ಮಾಡಿದಾರೇನೆ ಅಂತ ಹೇಳ್ತಾ ಇದ್ದಾರೆ ಹೊರತು ಬೇರೆ ರೀತಿ ಏನು ತಪ್ಪು ಸಂದೇಶ ಯಾರು.
ಪ್ರೆಸ್ ಮೀಟ್ ಹೇಳಿಕೆ ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಮುಖ್ಯವಾಗಿ ಹೈಲೈಟ್ ಮಾಡಿರೋದೇನೆಂದರೆ, ನಮ್ಮ ದಲಿತರನ್ನೇ ದಲಿತರ ಮೇಲೆ ಎತ್ಕಟ್ತವ್ರೆ. ಅವ್ರು ಯಾವ ಕಾರಣಕ್ಕೆ ಎತ್ಕಟ್ ಯಾವ ಕಾರಣಕ್ಕೆ ಹೇಳಿದಾರೋ ಆ ಮಾತು ನಮಗೆ ಅರ್ಥ ಆಗ್ತಾ ಇಲ್ಲ. ಮುಖ್ಯ ಕಾರಣ ಇಲ್ಲಿ ಗೋಪಾಲ್ ಅವರು ಇಲ್ಲಿ ಬರಬೇಕಂದ್ರೆ, ಇಲ್ಲಿ ಬಂದು ರೆಡ್ಡಿ ಜನಾಂಗ ಅದು ಪ್ರಾಪರ್ಟಿ ಇದು. ಅವರು ದೊಡ್ಡಪ್ಪ ಚಿಕ್ಕಪ್ಪ ಅವ್ರಿಗೆ ಪ್ರಾಪರ್ಟಿಯಲ್ಲಿ ಕೋರ್ಟಲ್ಲಿ ಪ್ರಕರಣ ದಾವೆ ಇರುತ್ತೆ, ಸಿವಿಲ್ ಡಿಸ್ಪ್ಯೂಟ್ ಇರುತ್ತೆ. ಅವ್ರಿಗೆ ಪ್ರಕರಣ ಅವ್ರು ಇತ್ಯರ್ಥ ಆದರೆ ಅವ್ರಿಗಾದ್ರೆ ಅವ್ರು ಎತ್ಕೊಂತಾರೆ, ಇವ್ರಿಗಾದ್ರೆ ಇವ್ರು ಎತ್ಕೊಂತಾರೆ, ಅದು ಸೆಕೆಂಡ್ರಿ. ಅದು ಗೋಪಾಲ್ ಅವ್ರು ಬಂದು ಈ ಥರ ನಾನು ಈ ಜಾಗನ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀನಿ, ಜಿ ಪಿ ಎ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದಾಗ, ಗೋಪಾಲ್ ಅವರು ಅಗ್ರಿಮೆಂಟು ಜಿ ಪಿ ಎ ಮಾಡ್ಕೊಂಡಿದ್ರೆ ಗೋಪಾಲ್ ಹೆಸರು ಹಾಕ್ಲಿ ಬೋರ್ಡಲ್ಲಿ. ಈಗ ಇಲ್ಲಿ ಬೋರ್ಡ್ ಹಾಕಿದಾರಲ್ಲ ಅಂಕಾರೆಡ್ಡಿ ಕುಟುಂಬದವ್ರಿಗೆ ಸೇರಿದ್ದು ಅಂತ, ಅದೇ ಥರ ಗೋಪಾಲ್ ಬಂದು ಈ ಜಾಗ ನನಗೆ ಸೇರಿದ ಜಾಗ ಇದು, ಈ ಜಾಗದಲ್ಲಿ ನಾನು ಸರ್ವೆ ನಂಬರ್ ಇಂಥ ಸರ್ವೆ ನಂಬರಲ್ಲಿ ಇಷ್ಟು ಸೈಟ್ ನಾನು ತಗೊಂಡಿದ್ದೀನಿ ಅಂತೇಳಿ ಅವರು ಬೋರ್ಡ್ ಹಾಕಲಿ. ಬೋರ್ಡ್ ಹಾಕಿ ಪ್ರಕರಣ ಕೋರ್ಟಲ್ಲಿ ದಾವೆ ಹಾಕಿ ಪ್ರಕರಣ ಸಂಖ್ಯೆ ಬರೆದು ಅವರು ಬೋರ್ಡ್ ಹಾಕಲಿ. ಈ ಜಾಗಕ್ಕೆ ಪ್ರೈವೇಟ್ ಪ್ರಾಪರ್ಟಿಗೆ ಬಂದು ಅಂಬೇಡ್ಕರ್ ಭಾವಚಿತ್ರನ, ಅಂಬೇಡ್ಕರ್ ನಮ್ಮ ನಾಮಕ ಫಲಕನ ಎತ್ಕೊಂಬಂದಾಕೋ ಪರಿಸ್ಥಿತಿ ಏನಿದೆ ಇವಾಗ? ಅದೇ ಗೋಪಾಲ್ ಆವಾಗಲೇ ಪ್ರೆಸ್ ಮೀಟಲ್ಲಿ ಹೇಳಿದ್ರು, ನಾನಿಲ್ಲಿ ಕೇಂದ್ರ ಕಚೇರಿ ಮಾಡ್ತೀನಿ, ಕೇಂದ್ರ ಕಚೇರಿ ಮಾಡಿ ವಾಣಿಜ್ಯ ಮಳಿಗೆಗಳು ಮಾಡಿ ನಾನು ಸಂಪಾದನೆ ಮಾಡಬೇಕಂತ ನಾನು ಬಂದು ನಾನು ತಗೊಂಡಿರೋದು ಅಂತ ಹೇಳ್ತಾರೆ. ಇವ್ರು ಕೇಂದ್ರ ಕಚೇರಿ ಮಾಡಂಗಿದ್ರೆ, ವಾಣಿಜ್ಯ ಮಳಿಗೆ ಮಾಡಂಗಿದ್ರೆ ಬೇರೆ ಜಾಗ ತಗೊಳ್ಳಿ, ಇದು ಮಾಡಲಿ. ಆದರೆ ಇವ್ರು ಅಂಬೇಡ್ಕರ್ ನಾಮಕ ಫಲಕ ಹಾಕ್ಬೇಕಂದ್ರೆ ನಾನು ಇಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಾರೆ. ನಾವು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡು ದಲಿತರಿಗೆ, ದೀನ ದಲಿತರಿಗೆ ನೂ ನಮ್ಮ ಸರ್ವೀಸಲ್ಲಿ ನಮ್ಮ ಯುವ ನಾಯಕರು ಮಹೇಶು, ಈ ಕಡೆ ನಮ್ಮ ಮುರುಗೇಶು, ನಮ್ಮ ಮೈಲಸಂದ್ರ ಗ್ರಾಮ ಶಾಖೆ ಅಧ್ಯಕ್ಷರು, ನಾವು ಡಿ ಎಸ್ ಎಸ್ ಸಮತಾವಾದ ಮಾರಪ್ಪನವರ ಸಂಘಟನೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರಾಗಿ.
ಅದೇ ಗೋಪಾಲ್ ಅವ್ರು ಏನು ಮಾಡಿ ಎಷ್ಟು ಜಾಗದಲ್ಲಿ ಎಷ್ಟು ಜನ ಬಡವ್ರಿಗೆ ನೀನು ಫ್ರೀ ಸೈಟ್ ಕೊಡ್ಸಿದೀಯಾ, ಎಷ್ಟು ಜ ಎಷ್ಟು ಊರಲ್ಲಿ ನೀನು ಸ್ಕೂಲ್ ಕಟ್ಸಿದ್ಯಾ, ಎಷ್ಟು ಊರಲ್ಲಿ ನೀನು ಆಟದ ಮೈದಾನ ಕಟ್ಸಿದೀಯಾ, ಎಷ್ಟು ಜನ ಬಡವ್ರಿಗೆ ನೀನು ಉದ್ಧಾರ ಮಾಡಿದ್ದೀಯಾ? ನಾನು ಇಪ್ಪತ್ತೈದು ವರ್ಷದಿಂದ ಉದ್ಧಾರ ಮಾಡಿದ್ದೀನಿ ಅಂತ ಹೇಳೋದಕ್ಕೆ ನೀನು ಬಂದಿರೋದು ಪ್ರೈವೇಟ್ ಪ್ರಾಪರ್ಟಿಗೆ. ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಬಂದು ನೀನು ಬೆಳೆ ಬೇಯಿಸ್ಕೊಳ್ಳೋದು ನೀನು ಬಂದಿದ್ದೀಯಾ. ಲ್ಯಾಂಡ್ ಲ್ಯಾಂಡ್ ಮಾಫಿಯಾಗೆ ಬಂದಿರೋದು ಗೋಪಾಲು. ಲ್ಯಾಂಡ್ ಮಾಫಿಯಾಗಿ ಬಂದು ಇಲ್ಲಿ ಬಂದು ಈತನ ಬೆಳೆ ಬೇಯಿಸ್ಕೊಳ್ಳೋಕೆ, ಈತನ ದುಡ್ಡು ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಅಂಬೇಡ್ಕರ್ನ ಏನಕ್ಕೆ ಉಪಯೋಗಿಸ್ಕೋಬೇಕು? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದೇನು, ನಮ್ಮ ಮಹೇಶ್ ಅವ್ರು ಹೇಳ್ದಂಗೆ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಬಂದಾಗ ಅದನ್ನು ಯಾವ ಹಂತದಲ್ಲಿ ಮಾಡ್ಕೊಂಡು ಹೋಗ್ಬೇಕು ಆ ಹಂತದಲ್ಲೇ ಮಾಡ್ಕೊಂಡು ಹೋಗ್ಬೇಕು. ನೀನು ಪ್ರೈವೇಟ್ ಪ್ರಾಪರ್ಟಿಗೆ ಬಂದ್ಬಿಟ್ಟು ನಾನು ಇಲ್ಲಿ ಮಾಡ್ತಾ ಇದ್ದೀನಿ ಅಂತ ಅಂಬೇಡ್ಕರ್ ಸಾಹೇಬ್ರನ್ನ ಇಲ್ಲಿಡೋ ಪರಿಸ್ಥಿತಿ ಇಲ್ಲ. ಇದೇ ನೀನು ಅಂಬೇಡ್ಕರ್ ಸಾಹೇಬ್ರನ್ನ ಇದೇ ಸರ್ವೆ ನಂಬರಲ್ಲಿ ನಾವು ಕೊಡ್ತೀವಿ ಜಾಗ, ಸರ್ಕಾರಿ ಜಾಗ ಎಂಬತ್ತರಲ್ಲಿ ಏಳು ಎಕರೆ ಜಾಗ ಇದೆ. ಆ ಜಾಗದಲ್ಲಿ ನೀನು ಅಂಬೇಡ್ಕರ್ ಪ್ರತಿಮೆ ಹಾಕು, ನಾಮಫಲಕ ಹಾಕು, ಎಲ್ಲ ಬೋರ್ಡೆಲ್ಲ ಹಾಕು. ಅಲ್ಲಿ ನೀನು ನೀನು ಹೇಳ್ತಾ ಇದೆಯಲ್ಲ ಇಪ್ಪತ್ತೈದು ವರ್ಷ ನಾನು ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ ಅಂತ, ಅವ್ರಿಗೆ ಫ್ರೀ ಸೈಟ್ ಕೊಡಿಸು, ಅವ್ರಿಗೆ ಮನೆ ಕೊಡಿಸು, ಅವ್ರಿಗೆ ಸ್ಕೂಲ್ ಕಟ್ಸು, ಬಡ ಮಕ್ಳಿಗೆ ಅಂಗನವಾಡಿ ಕಟ್ಸು. ಆವಾಗ ನಿಮ್ಮನ್ನು ರಾಜ್ಯದ ನಾಯಕರಂತ ನಾವು ಒಪ್ಕೊಂತೀವಿ. ಆ ಏಕಾಏಕಿ ಬಿಟ್ಬಿಟ್ಟು ನೀನು ನಿನ್ನ ಬೆಳೆ ಬೇಯಿಸ್ಕೊಳ್ಳೋಕೆ, ನೀನು ದುಡ್ಡು ಸಂಪಾದನೆ ಮಾಡೋದಕ್ಕೆ ಯಾರ್ದೋ ಜಮೀನಿಗೆ ನೀನು ಯಾರ ಕಡೆಯಿಂದ ಜಿ ಪಿ ಎ ಮಾಡ್ಕೊಂಡು ಬಂದ್ಬಿಟ್ಟು ಇಲ್ಲಿ ಅಂಬೇಡ್ಕರ್ ನಾಮಫಲಕ ಹಾಕೋದಕ್ಕೆ ಯಾವ ನ್ಯಾಯ ಇದು? ಸಂವಿಧಾನದಲ್ಲಿ ಅಂಬೇಡ್ಕರ್ ಹೇಳಿದಾರ ಇದನ್ನು? ಪ್ರೈವೇಟ್ ಪ್ರಾಪರ್ಟಿಗೆಲ್ಲ ನೀನು ಎತ್ಕೊಂಡೋಗಿ ನನ್ನ ನಾಮಫಲಕನ ನನ್ನ ಪ್ರತಿಮೆನ ಎತ್ಕೊಂಡು ಇಡು ಅಂತ ಹೇಳಿದಾರ ನಿನಗೆ? ಹೇಳಿದಾರ? ಸಂವಿಧಾನ ಕರೆಕ್ಟಾಗಿ ಸ್ಟಡಿ ಮಾಡಿದಾರ ಅವರು? ಯಾವ ಲೆಕ್ಕಾಚಾರದಲ್ಲಿ ಅಂಬೇಡ್ಕರ್ ನಾಮಫಲಕನ ಎತ್ಕೊಂಡು ಪ್ರೈವೇಟ್ ಪಾರ್ಟಿಗೆ ಹಾಕ್ತಾರೆ ಇವರು? ಹಾಕ್ಲಿ, ನೀನು ತಗೊಂಡಿದ್ಯಾ ತಾನೇ, ದುಡ್ಡು ಹಾಕಿದ್ಯಾ ತಾನೇ ಗೋಪಾಲನವರು? ದುಡ್ಡು ಹಾಕಿದ್ರೆ ನೀನು ಸಿವಿಲ್ ಸೂಟ್ ಹಾಕು, ಕೋರ್ಟಲ್ಲಿ ದಾವೆ ಓಡು, ಆ ಓ ಎಸ್ ನಂಬರ್ ಎತ್ಕೊಂಬಂದು ಬೋರ್ಡ್ ಹಾಕು. ಬೋರ್ಡ್ ಹಾಕಿ ನಿನಗಾದರೆ ಗೋಪಾಲ್ ಅವ್ರು ತಗೊಳ್ಳಿ, ಈ ಕಡೆ ಅಂಕಾರೆಡ್ಡಿ ಅವ್ರ ಫ್ಯಾಮಿಲಿಗಾದರೆ ಅಂಕಾರೆಡ್ಡಿ ಅವ್ರು ತಗೊಳ್ಳಿ. ಅದನ್ನು ಬಿಟ್ಬಿಟ್ಟು ಯಾವುದೇ ಕಾರಣಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪ್ರೈವೇಟ್ ಪ್ರಾಪರ್ಟಿಗೆ ತರೋದು ಬೇಡ ಅಂತ ನನ್ನ ಅನಿಸಿಕೆ. ಇಷ್ಟು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.